ಎಲ್ಲ ಕೂತ್ಕೊಳ್ಳಿ. ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಶಾಲೆಯ SDMC ಅಧ್ಯಕ್ಷರಾಗಿರ್ತಕ್ಕ ಮಂಜುನಾಥ್ ಸರ್ ಅವರೇ, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜಣ್ಣವರೇ, ರವಿಕುಮಾರ್ ಅವರೇ, ಸೀನಣ್ಣ ಅವರೇ, ನನ್ನ ಆತ್ಮೀಯ ತಮ್ಮನು ಇದೇ ಕ್ಲಸ್ಟರಲ್ಲಿ ನನ್ನನ್ನು ಅಣ್ಣ ತಮ್ಮ ಅಂತ ಹೇಳ್ತಾರೆ. ನಾನು ಬಂದರೆ ಎಲ್ಲಿ ನಿಮ್ಮ ತಮ್ಮ ಅಂತ ಕೇಳೋರು ನಮ್ಮ ರಾಮಮೂರ್ತಿಯವರು. ನಮ್ಮ ಒಂದು ಅವಿನಾಭಾವ ಸಂಬಂಧ ಹೇಗಿತ್ತು ಅಂತಂದರೆ, ಸಂಸಾರದಲ್ಲಿ ಕಷ್ಟ ಸುಖಗಳಿದ್ರೂ ಕೂಡ ಒಬ್ರಿಗೊಬ್ರು ಹೇಳ್ಕೊತಾ ಇದ್ವಿ. ಆ ಥರದ ಒಂದು ಅವಿನಾಭಾವ ಸಂಬಂಧ ನಮ್ಮ ರಾಮಮೂರ್ತಿಯವರು. ನಾನು ಬರೋದಕ್ಕಿಂತ ಮುಂಚೆ ಇಲ್ಲಿ ಅವರೇ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಂಡು ಮುರತ್ನಾಚಾರ್ಯ ಅವರು, ರಾಮಮೂರ್ತಿಯವರು ಸುಮಾರು 2 ವರ್ಷಗಳ ಕಾಲ ಶಾಲೆಯನ್ನು ನಡೆಸ್ಕೊಂಡು ಬಂದಿರ್ತಾರೆ. ಆದ್ಮೇಲೆ ನಿಮ್ಮೆಲ್ಲರ ಒಂದು ಪ್ರೀತಿ ಅಭಿಮಾನಗಳನ್ನು ನೋಡ್ತಾ ಇದ್ದಾಗ ನಾನು ತಪ್ಪು ಮಾಡಿದ್ನೇನೋ ಅಂತ ಅನಿಸ್ತಾ ಇದೆ ನನಗೆ. ನಿಜವಾಗ್ಲೂ ನಾನು ತಪ್ಪು ಮಾಡಿದೆ. ನಾನು ಇನ್ನೊಂದೆರಡು ವರ್ಷಗಳ ಕಾಲ ಇಲ್ಲಿ ಇರಬೇಕಾಗಿತ್ತು ಅಂತ ನನಗೀಗ ಅನಿಸ್ತದೆ. ಆದರೆ ಯಾವುದೋ ಕಾರಣ ನಾನು ನನ್ನ ಒಂದು ಮುಂದಿನ ಒಂದು ಭವಿಷ್ಯವನ್ನು ಯೋಚನೆ ಮಾಡಿ ನಾನು CRP exam ಬರೆದು ಪಾಸಾಗಿ ಮುಂದೆ ಹೊರಟೆ ಹೊರತು ಈ ಶಾಲೆಯಿಂದ ನಾನು ಬಿಟ್ಟು ಹೋಗಬೇಕು ಅನ್ನೋ ಅಂತ ಮನಸ್ಸು ನನಗಿರಲಿಲ್ಲ. ಈಗ ಒಂದು ಸರ್ಕಾರದ ಮಟ್ಟದಲ್ಲಿ ಏನು ನಡೀತಾ ಇದೆ ಅಂತಂದರೆ, ಎಲ್ಲ ಸರ್ಕಾರಿ ಶಾಲೆಗಳನ್ನು ಮುಚ್ಚುತ್ತಾ ಬರ್ತಾ ಇದ್ದಾರೆ. ಬಹುಶಃ ಇನ್ನೊಂದು 4-5 ವರ್ಷಗಳಲ್ಲಿ ಎಲ್ಲ ಶಾಲೆಗಳು ಮುಚ್ಚೋಗ್ತವೆ. ಪಂಚಾಯತಿಗೆ ಒಂದು ಶಾಲೆ ಮಾಡಬೇಕು ಅಥವಾ ಹೋಬ್ಳಿಗೆ ಒಂದು ಶಾಲೆ ಮಾಡಬೇಕು ಅಂತಕ್ಕಂಥ ಒಂದು ಸರ್ಕಾರದ ಉದ್ದೇಶ ಇಟ್ಕೊಂಡು ಇವತ್ತು ಎಲ್ಲ ಶಾಲೆಗಳನ್ನು ಒಂದೊಂದೇ ಹಂತ ಹಂತವಾಗಿ ಮುಚ್ಕೊಂಡು ಬರ್ತಾ ಇದೆ. ಇನ್ನು ನನಗಿರ್ತಕ್ಕಂಥದ್ದು ಕೇವಲ 5 ವರ್ಷ ಮಾತ್ರ ಸರ್ವೀಸು. ಇನ್ನೊಂದು 2-3 ವರ್ಷದಲ್ಲಿ ಈ ಶಾಲೆ ಮುಚ್ಚುವಂಥ ಒಂದು ಸ್ಥಿತಿ ಅಥವಾ ಹೆಚ್ಚುವರಿಗೆ ಬಂದಾಗ ಈ ತಾಲೂಕಲ್ಲಿ ಎಲ್ಲೂ ಖಾಲಿ ಇಲ್ಲ, ಈ ಜಿಲ್ಲೆಯಲ್ಲಿ ಎಲ್ಲೂ ಖಾಲಿ ಇಲ್ಲ. ನಾವು ಬಿಟ್ಟು ಬೇರೆ ಜಿಲ್ಲೆಗೆ ಹೋಗಬೇಕು, ಬೆಳಗಾಂಗೋ, ರಾಯಚೂರಿಗೋ, ಗುಲ್ಬರ್ಗಾಗೋ, ಯಾದಗಿರಿಗೋ ಹೋಗಬೇಕು. ನಾನು ಅದನ್ನು ಯೋಚನೆ ಮಾಡಿದೆ. ಇನ್ನು ಒಂದೆರಡು ವರ್ಷ ಕಾಲ ನನ್ನಲ್ಲಿ ಕೆಲಸ ಮಾಡಿ ಮತ್ತೇನಿರೋ 2-3 ವರ್ಷನ ನಾನು ಯಾದಗಿರಿಗೋ, ಗುಲ್ಬರ್ಗಾಗೋ, ಬಿಜಾಪುರಕ್ಕೋ ವಯಸ್ಸಾದ ಮೇಲೆ ಹೋಗಿ ನಾನು ಅಲ್ಲಿ ಕೆಲಸ ಮಾಡೋದಕ್ಕಿಂತಲೂ ನಾನು CRP ಆಗಿ ಎಕ್ಸಾಮ್ ಬರೆದು ನಾನು ಪಾಸಾದೆ ಅಂತಂದರೆ ನನ್ನ ಸರ್ವೀಸನ್ನು ನಾನು ಇದೇ ಸುತ್ತಮುತ್ತಲೇ ನಾನು ಕಳೀಬೋದು ಅನ್ನೋಂಥ ಯೋಚನೆ ಮಾಡಿದೆ ಹೊರತು ನಿಮ್ಮೆಲ್ಲರ ಈ ಒಂದು ಪ್ರೀತಿ ಅಭಿಮಾನ ಇಷ್ಟೊಂದು ಇದೆ ಅಂತ ಖಂಡಿತವಾಗಲೂ ನನಗೆ ಗೊತ್ತಾಗಲಿಲ್ಲ. ಏನೋ ಬರ್ತಾ ಇದ್ದೆ, ನನ್ನ ಕರ್ತವ್ಯ ನಾನು ಮಾಡ್ತಾ ಇದ್ದೆ, ಹೋಗ್ತಾ ಇದ್ದೆ. ನಾಗಣ್ಣವ್ರು ಹೇಳ್ದಂಗೆ ಈ ಶಾಲೆಯನ್ನು ತಳಿಸ್ಬಿಟ್ರು, ಅದನ್ನು ಹಾಕ್ಸ್ಕೊಂಬಂದರು, ಅದು ಕಟ್ಬಿಟ್ರು, ಇದು ಮಾಡಿಬಿಟ್ರು, ನನ್ನ ಕೈಯಲ್ಲಿ ಏನೂ ಆಗಿಲ್ಲ. ಸರ್ಕಾರದ ಮಟ್ಟದಲ್ಲಿ ನಡೆದಿದೆ. ಅದನ್ನು ಹಿಂದೆ ನಿಂತು ಅದನ್ನು ಏನೋ ಫಾಲೋ ಅಪ್ ಮಾಡಿದ್ದೀವಿ, ಏನೋ ಒಂದಷ್ಟು ಮಾತ್ರ ಜಾಗ ಉಳಿಸ್ಕೊಂಡಿದ್ದೀವಿ, ಒಂದು ಬಿಲ್ಡಿಂಗ್ ಮಾಡ್ಕೊಂಡಿದ್ದೀವಿ. ಇನ್ನು ಮಕ್ಕಳಲ್ಲಿ ಶಿಕ್ಷಣ ಕೊಡಬೇಕು ಅಂತಂದರೆ ನನಗೊಬ್ಬನಿಂದ ಸಾಧ್ಯನೇ ಇಲ್ಲ. ನನ್ನ ಸಿಬ್ಬಂದಿ ವರ್ಗ, ನನ್ನ ಸಹೋದ್ಯೋಗಿಗಳು, ಮೇಡಮ್ ಅವರಾಗಿರ್ಬೋದು, ಬಾಲನಾರಾಯಣ ಸ್ವಾಮಿಯವರಾಗಿರ್ಬೋದು, ನಮ್ಮ ಪುಷ್ಪಮ್ಮನಾಗಿರ್ಬೋದು, ವಿಶಾಲಕ್ಷಮ್ಮನವರಾಗಿರ್ಬೋದು, ಇವರೆಲ್ಲರೂ ಸಹಕಾರ ಕೊಟ್ಟಿದ್ದಕ್ಕೆ ಮಾತ್ರನೇ ನಾನು ಏನೋ ಒಂದಷ್ಟು ಶಿಕ್ಷಣದ ಒಂದು ಅಭಿವೃದ್ಧಿಯನ್ನು ಮಾಡಲಿಕ್ಕಾಯ್ತೆ ಹೊರತು ನಾನು ಒಬ್ಬನಿಂದ ಏನೂ ಮಾಡೋಕ್ಕಾಗಲ್ಲ. ಒಬ್ಬ ಮುಖ್ಯ ಶಿಕ್ಷಕನಿಗೆ ಬೆಳಗ್ಗಿಂದ ಸಂಜೆ ತನಕ ಬಿಸಿ ಊಟದ್ದೇ ಮಧ್ಯಾಹ್ನ ತನಕ ಸರೋಗುತ್ತೆ. ಆಮೇಲೆ ಆ ಮೀಟಿಂಗು, ಈ ಮೀಟಿಂಗು, ಆ ಇನ್ಫಾರ್ಮೇಷನ್, ಈ ಇನ್ಫಾರ್ಮೇಷನ್, ಒಬ್ಬ ಟೀಚರ್ದು ಇದೇ ಕೆಲಸ ಸರೋಗುತ್ತೆ. ಏನು ಮಾಡಿದ್ದೀನಿ ನಾನು?
ನಾನು ಹೆದರಿಸ್ಕೊಂಡು ಅವ್ರ ಮೇಲೆ ರೋಪುಗಳು ಹಾಕೊಂಡು ಅವ್ರನ್ನ ಗಲಾಟೆ ಮಾಡಿಸಿ ನಾನು ಕೆಲಸ ಮಾಡಿದ್ದೀನಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇವತ್ತು ನೀವೇನು ಹೇಳ್ತಾ ಇದ್ದೀರಾ ಕೋದಂಡರಾಮಯ್ಯ ಕೋದಂಡರಾಮಯ್ಯ ಅಂತ, ನನ್ನ ಒಬ್ಬನ ಪರಿಶ್ರಮ ಅಲ್ಲ. ನನ್ನ ಸನ್ಮಿತ್ರರು, ನನ್ನ ಸಹೋದ್ಯೋಗಿಗಳು ಏನು ಕೆಲಸ ಮಾಡಿದ್ದಾರೆ ಆ ಕೆಲಸ, ಇದೆಲ್ಲ ಕೀರ್ತಿ ಅವ್ರಿಗೆ ಹೋಗ್ಬೇಕು. ಇವತ್ತು ನಾವು ಯಾವುದೋ ಒಂದು ಕಲೋತ್ಸವ ಆಗ್ಬೋದು, ಕಲಿಕಾ ಹಬ್ಬ ಆಗ್ಬೋದು, ನಾವು ಪ್ರತಿಭಾ ಕಾರಂಜಿಗಳಾಗ್ಬೋದು, ನಾವು ಕ್ಲಸ್ಟರ್ ಮಟ್ಟದಲ್ಲಿ ಹೋಗಿದ್ದೀವಿ ಅಂತಂದ್ರೆ ಚಿದಂಬರಹಳ್ಳಿಯವರು ಬಂದ್ರ ಏನಾಯ್ತು ಬಿಡಿ ಬಿಡಿ ಏನಾಯ್ತು ಎಲ್ಲ ಬಾಚ್ಕೊಂಡು ಹೋಗ್ತಾರೆ, ಎಲ್ಲ ಅವ್ರದೇ ಅಂತ ಹೇಳ್ತಾ ಇದ್ರು. ಅದು ನಮ್ಮ ಸ್ನೇಹಿತರಿಗೂ ಎಲ್ಲ ಗೊತ್ತಿದೆ, ಚದುಮನಹಳ್ಳಿಯವರು ಬಂದ್ರು ಅಂದ್ರೆ ಎಲ್ಲ ಅವ್ರದೇ ಅಂತ. ಆದ್ರೆ ನನ್ನದಲ್ಲ, ನನ್ನ ಸಹೋದ್ಯೋಗಿಗಳು, ನನ್ನ ಸನ್ಮಿತ್ರರು ಏನು ಶ್ರಮ ವಹಿಸಿದ್ದಾರೆ ಅದರಿಂದ ನಮ್ಮ ಶಾಲೆ ಅಭಿವೃದ್ಧಿ ಆಗಿದೆ. ಆದ್ರೆ ಹೆಸರು ಬಂದಿದ್ದು ನನಗೆ. ಯಾರು ಜವಾಬ್ದಾರಿನ ವಹಿಸ್ಕೊಂತಾರೋ ಅವ್ರಿಗೆ ಹೆಸರು ಬರುತ್ತೆ, ಆದ್ರೆ ಹಿಂದೆ ಎಷ್ಟು ಶ್ರಮ ವಹಿಸಿರ್ತಾರೋ ಅದನ್ನ ನಾವು ಯೋಚನೆ ಮಾಡಬೇಕು. ಇವತ್ತು ಯಾವುದೋ ಒಂದು ಕೆಲಸ ಆಗಿದೆ ಅಂತಂದ್ರೆ ಈ ಒಂದು ಕಾರ್ಯಕ್ರಮನೇ ಅನ್ಕೊಳ್ಳಿ, ಈ ಕಾರ್ಯಕ್ರಮಕ್ಕೆ ಎಷ್ಟು ಜನ ಎಷ್ಟು ಶ್ರಮಿಸಿದ್ದಾರೆ ಗೊತ್ತಾ? ನೀವು ಹೇಳ್ತಾ ಇದ್ರೆ ಕಾರ್ಯಕ್ರಮ ಮೇಲ್ನೋಟಕ್ಕೆ ಇದು ಏನೂ ಇಲ್ಲ, ಆದ್ರೆ ಈ ಹಿಂದೆ ತುಂಬಾ ಶ್ರಮ ಇದೆ. ನಮ್ಮ SDMC ಅವರು, ನಾನು ತುಂಬಾ ತುಂಬಾ ನಿಮ್ಗೆ ಋಣಿಯಾಗಿರ್ತೀನಿ. ನನ್ನ 32 ವರ್ಷ ಸರ್ವಿಸ್, ನನಗೆ 32 ವರ್ಷ ಸರ್ವೀಸಲ್ಲಿ ಈ ತರ ಪ್ರೀತಿ, ಆದರ, ಅಭಿಮಾನಗಳು ನನಗೆಲ್ಲೂ ಸಿಗಲಿಲ್ಲ. ನಾನು ಹೋಗ್ತಾ ಇದ್ದೆ, ನನ್ನ ಕೆಲಸ ಏನೋ ಮಾಡ್ತಾ ಇದ್ದೆ, ನನ್ನಷ್ಟಕ್ಕೆ ನಾನು ಬರ್ತಾ ಇದ್ದೆ. ಯಾವ ಜನಗಳ ಹತ್ರನೂ ನಾನು ಕಾಂಟ್ಯಾಕ್ಟ್ ಇಟ್ಕೊತಾ ಇರಲಿಲ್ಲ. ನನ್ನ ಮಕ್ಕಳಾಯ್ತು, ನನ್ನ ಶಾಲೆ ಆಯ್ತು, ನಾನು ಆ ಥರ ಇದ್ದೆ. ಆದ್ರೆ ಯಾಕೋ ಇಲ್ಲಿ ಜನ ಎಲ್ಲ ತುಂಬಾ ಅಭಿಮಾನವನ್ನು ಇಟ್ಕೊಂಡಿದ್ದೀರಾ. ಖಂಡಿತ ಈ ಅಭಿಮಾನಗಳಿಗೆ ನಾನು ಸದಾ ಚಿರಋಣಿಯಾಗಿರ್ತೀನಿ. ಎಂದಿಗೂ ನನ್ನ ಜೀವನದಲ್ಲಿ ನಾನು ಈ ಒಂದು ಸುಸಂದರ್ಭವನ್ನು ನಾನು ಮರೆಯೋದೇ ಇಲ್ಲ. ಈ ಚದುಮನಹಳ್ಳಿಯ ಅಗ್ರಹಾರ ಜನಗಳನ್ನ ನಾನು ಮರೆಯೋದೇ ಇಲ್ಲ. ಖಂಡಿತವಾಗಿ ನಮ್ಮ ಮನೆಯ ದೇವರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನನ್ನ ಕುಟುಂಬ ಇದ್ದಂಗೆ, ನನ್ನ ಮನೆ ಇದ್ದಂಗೆ ಯಾವತ್ತೂ ನನ್ನ ಮಕ್ಕಳು, ನನ್ನ ಶಾಲೆ, ನನ್ನ ಮಕ್ಕಳು ಅಂತ ನಾನು ಭಾವನೆ ಮಾಡಿದೆ. ನಮ್ಮ ರಾಧಮ್ಮ ಹೇಳ್ತಾ ಇದ್ರು, ಅದೆಷ್ಟು ದುಡ್ಡು ಕೊಟ್ಟಿದ್ದೀರೋ ನನ್ಗೆ ಅಡಿಗೆ ವಿಚಾರದಲ್ಲಿ ಆಗ್ಬೋದು, ತಿಂಡಿ ವಿಚಾರದಲ್ಲಿ, ಏನ್ ಸರ್ ಇಷ್ಟು ಮಾಡಮ್ಮ ನಮ್ಮ ಮಕ್ಕಳು, ಹಾಕಮ್ಮ ನಮ್ಮ ಮಕ್ಕಳಿಗೆ. ಮಕ್ಕಳಿಗೆ ಕೇಳ್ತಾ ಇದೆ, ಮಕ್ಳು ನಿಮ್ಗೆ ಏನ್ ತಿಂಡಿ ಬೇಕು, ನಾನ್ ವೆಜ್, ಅದೆಷ್ಟು ಸರಿ ನಾನ್ ವೆಜ್ ಮಾಡಿದ್ವು, ಹೋಳಿಗೆ ಮಾಡಿದ್ವು, ಮಕ್ಕಳು ಕೇಳಿದೆಲ್ಲ ಮಾಡಾಕ್ತಾ ಇದ್ವಿ. ಯಾಕೆ ಅಂತಂದ್ರೆ ನನ್ನ ಕುಟುಂಬ ಅಂತ ನಾನು ಅನ್ಕೊಂಡೆ, ನನ್ನ ಮಕ್ಕಳು ಅಂತ ಅನ್ಕೊಂಡೆ, ನಾನು ಬೇರೆ ರೀತಿ ನನ್ನ ಭಾವನೆ ತಗೊಳ್ಳಿಲ್ಲ. ಹಾಗಾಗಿ ತಾವೆಲ್ಲರೂ ಇಷ್ಟೊಂದು ಆದರ ಅಭಿಮಾನಗಳನ್ನ ಇಟ್ಕೊಂಡಿದ್ದೀರಾ, ನಿಮ್ಮೆಲ್ರಿಗೂ ನಾನು ಚಿರಋಣಿಯಾಗಿರ್ತೀನಿ. ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ತಾವೆಲ್ಲ ಹೇಳ್ತಾ ಇದ್ರಿ, ಸರ್ ಇನ್ನು ನೀವು ಹೋದ್ಮೇಲೆ ಅಷ್ಟೇ, ನೀವು ಹೋದ್ಮೇಲೆ ಅಷ್ಟೇ ಅಂತ. ನಾನು ಎಲ್ರಿಗೂ ಹೇಳಿದ್ದೀನಿ, ಸರ್ ನೀವು ಹೋಗಿದ್ದೇ ಒಳ್ಳೆಯದಾಯ್ತು ಅಂತ ಹೇಳ್ತೀರಾ ಮುಂದಿನ ದಿನಗಳಲ್ಲಿ ಅಂತ ಹೇಳಿದೆ ನಾನು. ಸುಮಾರು ಜನರಿಗೆ ಹೇಳಿದೆ ನಾನು. ಯಾಕೆ ಅಂತಂದ್ರೆ ನಾನೆಲ್ಲೋ ಹೊರಡ್ತಾ ಇದ್ದೀನಿ ಅನ್ನೋತಕ್ಕಂಥ ನೋವು ನನಗಿದ್ರು ಕೂಡ ನನ್ನ ಹೆಸರನ್ನ ಇನ್ನೂ ಜಾಸ್ತಿ ಮಾಡ್ಲಿಕ್ಕೆ ಬಂದಿರತಕ್ಕಂಥವ್ರು ನಮ್ಮ ನಾಗರಾಜ್ ಸರ್ ಅವರು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇವತ್ತು ಅವ್ರ ಮುಂದೆ ನಾನು ಹೇಳಬಾರ್ದು, ಅವ್ರಿಗೂ ನನಗೂ ಸುಮಾರು 10 ವರ್ಷಗಳ ಒಂದು ಒಡನಾಟ ಇದೆ. ಕೋಲಾರ ಜಿಲ್ಲೆನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಾಗರಾಜ್ ಸರ್ ಅವರು ಅಲ್ಲಿ ಹೆಚ್ಚುವರಿಯಾಗಿ ಟ್ರಾನ್ಸ್ಫರ್ ಆಗಿ ಎಲ್ಲೂ ಪ್ಲೇಸ್ ಇಲ್ಲ, ಕೋಲಾರ ತಾಲೂಕಲ್ಲಿ ಎಲ್ಲೂ ಪ್ಲೇಸ್ ಇಲ್ಲದೆ ನಮ್ಮ ಮುಳಬಾಗಿಲು ತಾಲೂಕು ಬಂದ್ರು.
ಅಂಬ್ಲಿಕಲ್ಲಿಗೆ ಬಂದರು. ಅಂಬ್ಲಿಕಲ್ಲಲ್ಲಿ ಬಂದು ಎಷ್ಟು ನಮ್ಮ ಶಾಲೆ ಯಾವ ರೀತಿ ಇತ್ತು ಹಿಂದೆ, ಅದಕ್ಕಿಂತ ಅಧ್ವಾನವಾದಂತ ಒಂದು ಪರಿಸ್ಥಿತಿ ಇತ್ತು. ಅಲ್ಲಿ ಬಿಲ್ಡಿಂಗ್ ಇರ್ಬೋದು ಅಥವಾ ಬೇರೆ ಮೂಲಭೂತ ವ್ಯವಸ್ಥೆಗಳಿರ್ಬೋದು, ಅಲ್ಲಿ ಆಡಳಿತದ ವ್ಯವಸ್ಥೆ ತುಂಬಾ ಅಧ್ವಾನವಾಗಿ ಹೋಗಿತ್ತು. ಅಂತ ಸಂದರ್ಭದಲ್ಲಿ ಎಲ್ಲರನ್ನು ಎದುರಾಕೊಂಡು ಅಲ್ಲಿ ಒಂದು ರೀತಿ ತುಂಬಾ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ರು ನಮ್ಮ ನಾಗರಾಜ್ ಸರ್ ಅವರು. ಇವತ್ತಿನ ದಿವಸ ಆ ನಾಗರಾಜ್ ಸರ್ ಅವರು ಈ ಶಾಲೆಗೆ ಬಂದಿದ್ದು ನನಗೆ ಎಷ್ಟು ಸಂತೋಷ ಆಯ್ತು ಅಂತಂದ್ರೆ, ಇನ್ ಯಾವುದೇ ಕಾರಣಕ್ಕೂ ನಮ್ಮ ಶಾಲೆ ಇನ್ನೂ ಡೌನ್ ಆಗೋದಿಲ್ಲ, ಇನ್ನೂ ಹತ್ರಷ್ಟು ಬೆಳೀತಾ ಇದೆ ಅಂತ ನಾನು ಅವತ್ತೇ ನಾನು ಸುಮಾರು ಜನರಿಗೆ ಹೇಳಿದ್ದೀನಿ. ಇಲ್ಲ, ಒಳ್ಳೆ ಟೀಚರ್ ಬರ್ತಾ ಇದ್ದಾರೆ, ಒಳ್ಳೆ ಅಡ್ಮಿನಿಸ್ಟ್ರೇಟರ್ ಬರ್ತಾ ಇದ್ದಾರೆ, ಅವರಿಗೆ ನಾನಾದ್ರೂ ಈ ಬಾವಿ ಕಪ್ಪೆ, ನಾನು ಬರೀ ತಾಲೂಕಲ್ಲೇ ಓಡಾಡ್ಕೊಂಡಿದ್ದೀನಿ, ಅವ್ರ ಜಿಲ್ಲೆ ಎಲ್ಲ ಗೊತ್ತು, ಯಾವ DDPI ಬೇಕು, ಯಾವ ಮಿನಿಸ್ಟರ್ಗಳು ಬೇಕು, ಯಾವ ಅಧಿಕಾರಿ ಬೇಕು, ಎಲ್ಲರ ಹತ್ರನೂ ಅವ್ರು ಪಳಗಿರ್ತಕ್ಕಂಥವ್ರು, ತುಂಬಾ ಜ್ಞಾನವಂತರು, ತುಂಬಾ ಚೆನ್ನಾಗಿ ಆಡಳಿತವನ್ನು ನಡೆಸ್ಕೊಂಡು ಹೋಗ್ತಕ್ಕಂಥ ಒಳ್ಳೆ ಸಾರಥಿ ಬಂದಿದ್ದಾರೆ ನಮ್ಮ ನಾಗರಾಜ್ ಸರ್ ಅವರು. ನಮ್ಮ ನಾಗಣ್ಣ ಹೇಳ್ತಾ ಇದ್ರು, ಹಾಗ್ ಮಾಡ್ಬೇಕು ಹೀಗ್ ಮಾಡ್ಬೇಕು ಅಂತ. ಈಗ ನೀವೇನು ಹೇಳ್ಬೇಡಿ, ಸ್ವಲ್ಪ ದಿನ ಕಾಲಾವಕಾಶ ಕೊಡಿ ಅವ್ರಿಗೆ, ಅವರನ್ನು ನೋಡಿ, ಅವ್ರ ಕಾರ್ಯವೈಖರಿ ನೋಡಿ, ಅವ್ರು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ ಅನ್ನೋದನ್ನ ಆಮೇಲೆ ನೀವೇ ಹೇಳ್ತೀರಾ. ಅದೇ ರೀತಿಯಾಗಿ ನನ್ನ ಸ್ನೇಹಿತರು ನಾರಾಯಣ ಸ್ವಾಮಿ, ನಾವಿಬ್ರು ಕ್ಲಾಸ್ಮೇಟ್ಸ್ಗಳು ಕಾಲೇಜಲ್ಲಿ, ನಾವೆಲ್ಲರೂ ಇಬ್ರು ಕ್ಲಾಸ್ಮೇಟ್ಸ್ಗಳು. ತುಂಬಾ ಸೌಮ್ಯ ಸ್ವಭಾವದವರು, ತುಂಬಾ ಒಳ್ಳೆ ವ್ಯಕ್ತಿ, ಅವ್ರನ್ನ ಹೊಗಳೋದಕ್ಕೆ ಪದಗಳೇ ಇಲ್ಲ, ಅಷ್ಟು ಒಳ್ಳೆಯ ವ್ಯಕ್ತಿ. ಅಂತ ವ್ಯಕ್ತಿ ಇವತ್ತು ನಮ್ಮ ಶಾಲೆಗೆ ಬಂದಿದ್ದಾರೆ. ನಮ್ಮ ಪ್ರಭಾವತಿ ಮೇಡಮ್ನವರು ನಿಜವಾಗ್ಲೂ ನಾನು ಬಂದ ತಕ್ಷಣ ಯಮ್ಮ ಈ ಶಾಲೆ ಈ ವ್ಯವಸ್ಥೆ ಹಾಗೆ ಹೀಗೆ ಅಂತ ಹೇಳಿ ಆ ಯಮ್ಮನ್ನ ಬೆದರಿಸ್ಬಿಟ್ಟು ಅಲ್ಲಿಂದ ಓಡಿಸಿ ಕಳಿಸಿದ್ರು ಕಾಶಿಪುರದಿಂದ, ಇಲ್ಲಿ ಟೀಚರ್ಸ್ ಇಲ್ಲ ಅಂತ. ನಮ್ಮ ಇದೇ ಎಚ್ ನಾಗೇಶ್ ಅವ್ರಿಗೆ ನಮ್ಮ ಮಂಜುನಾಥ್ ಅವರು ಇವರೆಲ್ಲ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡ್ಬಿಟ್ಟು ಟೀಚರ್ ಇಲ್ಲ ಅಂತ ಅಂದಾಗ ಅವ್ರು ಇಮಿಡಿಯೇಟ್ ಆಗಿ ಆಫೀಸ್ಗಳನ್ನೆಲ್ಲ ಗಲಾಟೆ ಮಾಡಿ ಓಡಿಸ್ಬಿಟ್ರು. ಇದಕ್ಕಿದ್ದಂಗೆ ಯಮ್ಮನ ಬೆದರಿಸ್ಬಿಟ್ಟು ಕಳಿಸ್ಬಿಟ್ರು. ಆಯಮ್ಮ ಗಾಬರಿ ಆಗ್ಬಿಟ್ರು. ಅವಾಗ ಹೇಳಿದೆ ನಾನು, ಯಮ್ಮ 15 ದಿವಸ ಆದ್ಮೇಲೆ ಹೊರಟ್ರು. ಮತ್ತೆ ಇದೇ ಶಾಲೆ ವ್ಯವಸ್ಥೆಯನ್ನ ನೋಡಿ ಮತ್ತೆ ಅವರು ಈ ಶಾಲೆಗೆ ಮತ್ತೆ ಟೀಚರ್ ಆಗಿ ಬಂದ್ರು. ಬಂದಾಗ ಹೇಳಿದೆ ಯಮ್ಮನಿಗೆ, ನಾನು ನಿಮ್ಮ ದೊಡ್ಡ ಅಣ್ಣ ಅಂತ ತಿಳ್ಕೊಮ್ಮ, ನನ್ನ 6 ಜನ ತಂಗಿಯರಲ್ಲಿ ನೀನೊಬ್ಬ ತಂಗಿಯಮ್ಮ, ನಿನ್ಗೆ ಏನೇ ಸಮಸ್ಯೆ ಇದ್ರು ಕೂಡ ನನ್ನ ಹತ್ರ ಹೇಳಮ್ಮ, ನಿನಗೆ ಕಷ್ಟ ಅನ್ಸಿದಾಗ ನಾನು ನಿನ್ಗೆ ಸ್ಪಂದಿಸ್ತೀನಮ್ಮ, ಈ ಶಾಲೆನಲ್ಲಿ ನೀನ್ ಕೆಲಸ ಮಾಡೋಕೆ ಆಗದೇ ಇಲ್ಲ ಅಂತಂದಾಗ ಯಾರಿಗೂ ಹೇಳೋದಿಲ್ಲ, ನಾನೇ ರಿಲೀವ್ ಮಾಡಿ ಕಳಿಸ್ತೀನಮ್ಮ, ಆ ತರ ವ್ಯವಸ್ಥೆ ಮಾಡ್ತೀನಿ. ದಯವಿಟ್ಟು ನಮ್ಮ ಶಾಲೆ ಹಿಂದೆ ಬಿದ್ದಿದೆ, ಎಜುಕೇಶನ್ ಅಲ್ಲಿ ತುಂಬಾ ಪೂರ್ ಆಗಿದೆ, ನಾವೆಲ್ಲರೂ ಕೈ ಜೋಡಿಸಿದಾಗ ಮಾತ್ರ ನಮ್ಮ ಶಾಲೆ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ನೀವೆಲ್ಲನೂ ನಿಷ್ಠೆಯಿಂದ ಕೆಲಸ ಮಾಡ್ಬೇಕು ಅಂತ ನಾನು ಹೇಳಿದೆ. ಅವಾಗ ಅದೇ ರೀತಿ ಅವರು ಒಂದು ಮಾತು ಅವ್ರು ತಪ್ಪದೇ ಅವ್ರು ನಡ್ಕೊಂಡಿದ್ದಾರೆ, ಒಳ್ಳೆ ಬೇಸ್ ಹಾಕಿದ್ದಾರೆ. 6ನೇ ಕ್ಲಾಸ್ ಮಕ್ಕಳು ಚೆನ್ನಾಗಿ ಓದ್ತಾರೆ, 5ನೇ ಕ್ಲಾಸ್ ಮಕ್ಕಳು ಚೆನ್ನಾಗಿ ಓದ್ತಾರೆ. ಏನ್ 6ನೇ ಕ್ಲಾಸ್ 5ನೇ ಕ್ಲಾಸ್ಗೆ ನಾನು ಪಾಠ ಮಾಡ್ಬಿಟ್ನಾ? 1ನೇ ಕ್ಲಾಸಿಂದ ಬೇಸ್ ಹಾಕಿದ್ರೆ ಮಾತ್ರ 5ನೇ ಕ್ಲಾಸ್ 6ನೇ ಕ್ಲಾಸ್ ಓದೋಕ್ಕಾಗೋದು. 1ನೇ ಕ್ಲಾಸ್ ಅಲ್ಲಿ ಏನು ಕಲ್ಸಿಲ್ಲ ಅಂತಂದ್ರೆ 6ನೇ ಕ್ಲಾಸ್ ಅಲ್ಲಿ ಬಾಯಿ ಪಡ್ಕೊಳ್ಳೋದಲ್ವಾ? ಆ ತರ ಮಕ್ಕಳನ್ನ ಹತ್ರ ಕೂಡಿಸ್ಕೊಂಡು ನಿಷ್ಠೆಯಿಂದ ಹೇಳ್ಕೊಟ್ಟಿರ್ತಕ್ಕಂಥವ್ರು ನಮ್ಮ ಪ್ರಭಾವತಿ ಮೇಡಮ್ನವರು. ಇವತ್ತು ನನ್ಗೇನಾದ್ರೂ ಒಂದಷ್ಟು ಇಷ್ಟು ಹೆಸರಿದೆ ಅಂತಂದ್ರೆ ಅವ್ರ ಕಾರಣ, ಅವ್ರ ಶ್ರಮದಿಂದ ನಾನು ಒಂದಷ್ಟು ಹೆಸರು ತಗೊಂಡಿದ್ದೀನಿ. ಮತ್ತೆ ನಮ್ಮ ಇವ್ರು ಬಂದರು, ಬಾಲನಾರಾಯಣ ಸ್ವಾಮಿ ಸರ್ ಆಗ್ಬೋದು, ನಮ್ಮ ವಿಶಾಲಾಕ್ಷಿ ಅಮ್ಮನು, ಪುಷ್ಪಮ್ಮನು ಇವರು ಬಂದ್ರು. ಎಷ್ಟೋ ಸರಿ ನಾನು ಅವ್ರ ಮೇಲೆ ರೇಗ್ ಬಿಟ್ಟಿದ್ದೀನಿ, ಗಲಾಟೆ ಮಾಡ್ಬಿಟ್ಟಿದ್ದೀನಿ. ಏನ್ ಮಾಡ್ತಾ ಇದ್ರ ನೀವು, ಆ ಮಕ್ಕಳು ಗಲಾಟೆ ಮಾಡ್ತಾರೆ, ಈ ಪ್ರೋಗ್ರೆಸ್ ಆಗಿಲ್ಲ, ಆ ಸಬ್ಜೆಕ್ಟ್ ಮುಗಿದಿಲ್ಲ, ಈ ಪಾಠ ಮುಗಿದಿಲ್ಲ, ನೀವೇನ್ ಮಾಡ್ತಾ ಇದ್ರ ಅಂತ ಹೇಳಿ ನಾನು ಅವ್ರ ಮೇಲೆ ಎಷ್ಟೇ ಒಂದು ಒಳ್ಳೆ ಅಭಿಪ್ರಾಯ ಇದ್ರೂ ಕೂಡ ನಾನು ಜೋರು ಮಾತಲ್ಲಿ, ಜೋರು ಧ್ವನಿಯಲ್ಲಿ ಅವ್ರನ್ನ ಗದರಿಸಿ ನಾನು ಕೆಲಸ ಮಾಡಿಸಿದ್ದೀನಿ. ಅವರು ಸಹ ಅದೇ ರೀತಿ ಸ್ಪಂದಿಸಿದ್ದಾರೆ, ಕೆಲಸ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಶಾಲೆಯಲ್ಲಿ ಒಂದಷ್ಟು ಅಭಿವೃದ್ಧಿ ಕಾಣ್ತಾ ಇದೆ. ಇವತ್ತು ನಾನು ಅವ್ರಿಗೆ ಋಣಿಯಾಗಿರ್ತೀನಿ. ನಮ್ಮ ನಾರಾಯಣ ಸ್ವಾಮಿ ಸರ್ ಅವರು ಹೇಳಿದ್ದಾರೆ, ನನಗೆ ವಯಸ್ಸಲ್ಲಿ ಹಿರಿಯರಾದ್ರೂ ಕೂಡ ಅವರು ಎಷ್ಟು ಚೆನ್ನಾಗಿ ನಮ್ಮ ಹತ್ರ ಹೊಂದಾಣಿಕೆ ಮಾಡ್ಕೊಂತ ಇದ್ರು, ಎಷ್ಟು ಚೆನ್ನಾಗಿ ಅವರು ನಮ್ಮಲ್ಲಿ ಒಂದಾಗ್ಬಿಟ್ಟಿದ್ರು. ಇವತ್ತಿನ ದಿವಸ ಅವರು ಬಿಟ್ಟು ಹೋಗ್ತಾ ಇದ್ದಾರೆ ಅನ್ನೋದು ನನಗೆ ನೋವು. ಅವ್ರು ಮೊದಲೇ ಹೇಳಿದ್ದೆ ನಾನು, ನಿಮ್ಮನ್ನ ಭರ್ಜರಿಯಾಗಿ ಅದ್ದೂರಿಯಾಗಿ ರಿಟೈರ್ಡ್ ಮಾಡಿಸಿ ನಾನು ಕಳಿಸ್ಕೊಡ್ತೀನಿ ಸರ್, ಇಲ್ಲೇ ಇರಬೇಕು ನೀವು ಅಂತ ಹೇಳಿ. ಮೊದಲನೇ ವರ್ಷ ಡೆಪ್ಯುಟೇಷನ್ ಬಂದ್ರು, ಮತ್ತೆ ಹೋಗಿ ಏನೋ ಮಾಡಿ ಮಾತಾಡಿ ಮತ್ತೆ ಎರಡನೇ ವರ್ಷನೂ ನಾವು ಹಾಸ್ಕೊಂಡ್ ಬಂದ್ವಿ. ಆದ್ರೆ ವಿಧಿ ಏನಾಯ್ತು ಅಂದ್ರೆ ಅವ್ರಿಗಿಂತ ಮುಂಚೆನೆ ನಾನೇ ರಿಲೀವ್ ಆಗುವಂತ ಒಂದು ಪರಿಸ್ಥಿತಿ ಬಂದ್ಬಿಡ್ತು. ಹಾಗಾಗಿ ಅವರಲ್ಲಿ ನಾನು ಕ್ಷಮೆ ಕೋರ್ತಾ ಇದ್ದೀನಿ. ಹಾಗೇನೆ ನಮ್ಮ SDMC ಅವರು, ನಿಜವಾಗ್ಲೂ SDMC ಅವರು ಏನೇ ಕೆಲಸ ಹೇಳಿದ್ರು, ಯಾವುದೇ ಒಂದು ವಿಚಾರವನ್ನ ನಾವು ಚರ್ಚೆ ಮಾಡಿದ್ರು, ಸರ್ ನೀವೇನ್ ಮಾಡಿದ್ರು ಸರಿ ಸರ್, ನಮ್ ಸಪೋರ್ಟ್ ಇರುತ್ತೆ, ನೀವು ಮಾಡಿ ಸರ್. ನಿಜವಾಗ್ಲೂ ನಮ್ಮ ನಾಗಣ್ಣ ಅವರಾಗಿರ್ಬೋದು, ನಾನು ಎಷ್ಟೋ ಸರ್ತಿ ಬ್ಲಾಂಕ್ ಚೆಕ್ ಕಳಿಸಿದ್ದೀನಿ, ಏನು ಬಿಸಿ ಊಟದ್ದಾಗಿರ್ಬೋದು ಅಥವಾ ನಮ್ಮ ಸ್ಕೂಲು ವಿಚಾರಗಳಲ್ಲಿ ಕಳಿಸಿದಾಗ ಯಾಕೆ ನೀವು ಎಷ್ಟು ಅಮೌಂಟ್ ಬರೀತೀರಾ, ಏನ್ ಕೆಲಸ ಮಾಡ್ತಿದ್ದೀರಾ, ಯಾಕೆ ಅಂತ ಇವತ್ತಿಗೂ ಒಂದು ದಿವಸ ಕೂಡ ಅವ್ರು ಕೇಳಿದವರಲ್ಲ, ಆ ಥರ ಇಟ್ಕೊಂಡು ನಾನು ಯಾವತ್ತೂ ನಂಬಿಕೆ ಕಳ್ಕೊಂಡವನಲ್ಲ. ಇಲಾಖೆಯಿಂದ ಏನು ಬಿಡುಗಡೆ ಆಗಿದೆ ಅದನ್ನ ಕಾಯ ವಾಚ ಮನಸ್ಸ ನಾನು ಶಾಲೆಗೋಸ್ಕರ ಅಭಿವೃದ್ಧಿಗೋಸ್ಕರ ನಾನು ಬಳಸಿದ್ದೀನಿ. ನಾನು ಕೊನೆಯಲ್ಲಿ ಒಂದು ಮೀಟಿಂಗ್ ಕರಿಬೇಕು ಅಂತ ನಾನು ನಮ್ಮ ಮಂಜುನಾಥ ಅವ್ರಿಗೆ ಹೇಳಿದೆ. ಯಾಕೆ ಅಂತಂದ್ರೆ ನನಗೆ ಗೊತ್ತಿದ್ದು ಗೊತ್ತಿಲ್ದಂಗನೋ ಬೇಕಾದಷ್ಟು ಸಣ್ಣ ಪುಟ್ಟ ವ್ಯವಹಾರಗಳು ನಡೆದಿರ್ಬೋದು. ನಾಳೆ ನಾನು ಈ ಶಾಲೆ ಬಿಟ್ಟು ಹೋದ್ಮೇಲೆ ನನ್ನ ಹಿಂದೆ ಯಾರೂ ಮಾತಾಡ್ಕೋಬಾರ್ದು. ಏನಾದ್ರೂ ಅವ್ರ ಗಮನಕ್ಕೆ ಬಂದಿದ್ರೆ, ಅವ್ರ ಮನ್ಸಿಗೆ ಬಂದಿದ್ರೆ ನೇರವಾಗಿ ನನ್ನನ್ನ ತುಂಬಿದ ಸಭೆಯಲ್ಲಿ ಕೇಳಿ, ಸರ್ ಈ ತರ ವಿಚಾರ, ಈ ವಿಚಾರಕ್ಕೆ ಈ ತರ ಮಾಡಿದಿರಲ್ಲ, ಈ ತರ ಯಾವುದೇ ವಿಚಾರ ಆಗಿರ್ಬೋದು ಅವರು ಕೇಳಿ ಇಡೀ ಊರಿಗೆಲ್ಲ ನಾನು ಎಲ್ಲ ಒಪ್ಪಿಸ್ಬಿಟ್ಟು ಹೋಗ್ಬೇಕು ಅಂತಾನೆ ನಾನು ಅವ್ರಿಗೆ ಹೇಳಿದೆ. ನನ್ನ ಕಡೆಯಿಂದ ಏನೇ ಲೋಪದೋಷ ಆಗಿದ್ರು ಕೂಡ ಅವರು ನೇರವಾಗಿ ನನ್ನನ್ನ ಕೇಳಿ, ಅದಕ್ಕಾಗಿ ನಾವು ಒಂದು ಮೀಟಿಂಗ್ ಅನ್ನು ವ್ಯವಸ್ಥೆ ಮಾಡಬೇಕು ಅಂತ ನಾನು ಹೇಳಿದ್ದೆ. ಆದ್ರೆ ಅದಕ್ಕೆ ಕಾರಣಾಂತರದಿಂದ ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ಕೊನೆಯ ಘಟ್ಟದಲ್ಲಿ ಇವತ್ತು ಅಷ್ಟೇ ನನ್ನ ಕಡೆಯಿಂದ ಏನಾದ್ರೂ ತಪ್ಪಾಗಿದ್ರೆ ದಯವಿಟ್ಟು ನೀವು ನೇರವಾಗಿ ಕೇಳಿ, ಅದಕ್ಕೆ ಸರಿಯಾದ ಉತ್ತರ ನಾನು ಕೊಡ್ತೀನಿ. ಇಲ್ಲ ನನ್ನ ಕಡೆಯಿಂದ ತಪ್ಪಾಗಿದ್ರೆ ನಾನು ತಪ್ಪಾಗಿದೆ ಅಂತ ನಾನು ಕ್ಷಮೆ ಕೇಳ್ತೀನಿ. ಎರಡನೇ ವಿಚಾರ ಬಂದು ಅಡಿಗೆಯವರ ವಿಚಾರ. ರಾಧಮ್ಮ ನಿಜವಾಗ್ಲೂ ನನ್ನ ಒಡ ಹುಟ್ಟಿದವಳಿಗಿಂತ ಹೆಚ್ಚು. ಯಾಕೆ ಅಂತಂದ್ರೆ ನಾನು ಈ ಶಾಲೆಗೆ ಬಂದ್ಮೇಲೆ ನನಗೆ ಆರೋಗ್ಯ ಸರಿ ಇಲ್ಲದೆ ಇದ್ದಾಗ ಫಸ್ಟು ನಮ್ಮ ಮಿಸ್ಸಸ್ಸು ರಾಧಮ್ಮನಿಗೆ ಫೋನ್ ಮಾಡಿದ್ರು, ಅಕ್ಕ ನಮ್ಮ ಯಜಮಾನರಿಗೆ ಹುಷಾರಿಲ್ಲ, ಅವ್ರಿಗೆ ಮಧ್ಯಾಹ್ನದ ಹೊತ್ತು ಮುದ್ದೆ ಬೇಕಕ್ಕ.
ಅವರು ಅನ್ನ ತಿನ್ನಲ್ಲ ಅಂತ ಹೇಳಿದಾಗ, ಮೇಡಮ್ ನಾನು ಮಾಡ್ಕೊಡ್ತೀನಿ ಮೇಡಮ್, ಎಷ್ಟು ತುಂಬ ಮನಸ್ಸಿನಿಂದ ಆಯಮ್ಮ ಮಾಡ್ಕೊಟ್ಲು. ನನ್ನ ದೊಡ್ಡ ತಂಗಿ ಇದ್ದಂಗೆ, ನನ್ನ ಎಲ್ಲ ತಂಗಿರಲ್ಲೂ ದೊಡ್ಡ ತಂಗಿ ಇದ್ದಂಗೆ. ಅವತ್ತು ರಾಧಮ್ಮನಿಗೆ ಹೇಳಿದೆ, ರಾಧಮ್ಮ ನೀವೆಲ್ಲ ನನ್ನ ಒಡ ಹುಟ್ಟಿದವರು, ಏನೇ ಸಮಸ್ಯೆ ಇದ್ರೆ ಇಲ್ಲಿಂದ ಆಚೆ ಹೋಗ್ಕೂಡ್ದು, ನನ್ನ ಹತ್ರ ಮಾತಾಡಿ. ನಿಮ್ಗೆ ಏನಾದ್ರೂ ಸಮಸ್ಯೆ ಪರಿಹಾರ ಆಗ್ಲಿಲ್ಲ ಅಂದ್ರೆ ನಿಮ್ಮಲ್ಲ ಹೊರಗಡೆ ಹೋಗಿ, ಅದ್ ಬಿಟ್ಟು ಯಾವುದೇ ವಿಚಾರ ಆಗ್ಲಿ ಅಮ್ಮ, ಇಲ್ಲಿ ನಾವೆಲ್ಲ ಒಂದು ಕುಟುಂಬ ಇದ್ದಂಗೆ, ನಾವೆಲ್ಲರೂ ಒಂದಾಗಿ ನಡ್ಕೊಂಡು ಹೋದಾಗ ಮಾತ್ರನೇ ಈ ಶಾಲೆ ಅಭಿವೃದ್ಧಿ ಆಗೋದು. ಸುಮ್ನೆ ಕಿತ್ತಾಡ್ಕೊಂಡು ಗಲಾಟೆ ಮಾಡ್ಕೊಂಡು ನಾವು ದೊಡ್ಡ ಮಾಡ್ಕೋಬಾರ್ದು ಅಂತ ನಾನು ಹೇಳಿದೆ. ಇವತ್ತು ಒಂದು ದಿವಸ ನಾನು ತರಕಾರಿ ತಂದಿದ್ನೋ ತರ್ಲಿಲ್ವೋ, ರಸ ಮಾಡಿದ್ರು ಅಥವಾ ಏನ್ ಮಾಡಿದ್ರು, ಬಿಸಿ ಊಟ ನಿಲ್ಲಿಸ್ದಿರ ಅಡಿಗೆ ಮಾಡ್ದಂತಂದ್ರು ರಾಧಮ್ಮ. ಅದೇ ರೀತಿ ಮೀನಾನು ಅಷ್ಟೇ, ಪಾಪ ಆಯಮ್ಮನು ರಾಧಮ್ಮನಿಗೆ ಸಹಕಾರ ಕೊಟ್ಟು ಕೆಲಸ ಮಾಡಿದ್ದಾರೆ. ದಯವಿಟ್ಟು ನಮ್ಮ ಅಡಿಗೆಯವರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ, ನಾನೇನಾದ್ರೂ ನಿಮ್ಮ ಮೇಲೆ ರೇಗಾಡಿದ್ರೆ ಕೂಗಾಡಿದ್ರೆ ಅದು ನನ್ನ ಸ್ವಾರ್ಥಕ್ಕಾಗಿ ಅಲ್ಲ, ನನ್ನ ಶಾಲೆಯ ಅಭಿವೃದ್ಧಿಗಾಗಿ ನಾನು ಕೂಗಾಡಿರ್ತೀನಿ, ನಿಮ್ಮ ಮೇಲೆ ಜೋರಾಗಿ ಮಾತಾಡಿರ್ತೀನಿ. ಅಷ್ಟು ಬಿಟ್ರೆ ನನ್ನ ಉದ್ದೇಶ ಬೇರೆ ಯಾವುದೂ ಇಲ್ಲ. ನಿಮ್ಮ ಮನಸ್ಸು ನೋವಾಗಿರ್ಬೋದು, ಮೇಷ್ಟ್ರು ನಮ್ಮನ್ನು ಬೈದ್ರು ಅಂತ ಅನ್ಸಿರುತ್ತೆ. ಯಾಕಂದ್ರೆ ಸುಮಾರು ಸರಿ ನಾನು ಬೈದಿದ್ದೀನಿ, ಸುಮಾರು ಸತಿ ನಾನು ರೇಗಾಡಿದ್ದೀನಿ, ಆಚೆ ಹೋಗಿ ಅಂತಾನು ಹೇಳಿದ್ದೀನಿ. ಆದ್ರೆ ನನ್ನ ಸ್ವಾರ್ಥಕ್ಕಾಗಿ ನಾನು ಹೇಳಿಲ್ಲ, ನನ್ನ ಶಾಲೆ ನನ್ನ ಮಕ್ಕಳ ಅಭಿವೃದ್ಧಿಗಾಗಿ ನೀವೆಲ್ಲ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಮಾತ್ರ ಶಾಲೆ ಅಭಿವೃದ್ಧಿ ಆಗುತ್ತೆ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ನಾನು ನಿಮ್ಮನ್ನ ಬೈದಿರ್ಬೋದು, ರೇಗಾಡಿರ್ಬೋದು. ದಯವಿಟ್ಟು ಅದನ್ನೆಲ್ಲ ಅನ್ಯತಾ ಭಾವಿಸ್ಬೇಡ್ರಿ. ಹಾಗೇನೆ ಮಕ್ಕಳು ಅಷ್ಟೇ, ಇವತ್ತು ಇಷ್ಟೊಂದು ಅಭಿಮಾನ ಇಟ್ಕೊಂಡಿದ್ದಾರೆ ಮಕ್ಕಳು. ದಯವಿಟ್ಟು ಇವರು ಯಾವತ್ತಿದ್ರೂ ನಮ್ಮ ಮಕ್ಕಳೇ, ಈಗಲ್ಲ ಇನ್ನು 10 ವರ್ಷ ಆದ್ರೂ ಕೂಡ ಅವರು ನಮ್ಮ ಮಕ್ಕಳೇ. ಹಿಂದೆ ಓದಿ ಹೋಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ನಾನು ಹೇಳಿದ್ದೀನಿ, ಯಾವುದೇ ರೀತಿಯಾದ ಸಹಾಯ ಬೇಕಾದ್ರೂ ನನ್ಗೆ ಫೋನ್ ಮಾಡಿ. ನನ್ನ ಕೈಲಿ ಆಗ್ಲಿಲ್ಲ ಅಂದ್ರೆ ಕೂಡ ಆಗೋ ದಾರಿಯನ್ನ ನಾನು ಹೇಳ್ಕೊಡ್ತೀನಿ. ನೀವೆಲ್ಲರೂ ಒಂದು ಉನ್ನತ ಹುದ್ದೆಯಲ್ಲಿ ಇರ್ಬೇಕು, ನಿಮ್ಮನ್ನೆಲ್ಲ ಒಂದು ಉನ್ನತ ಸ್ಥಾನದಲ್ಲಿ ನಾನು ನೋಡ್ಬೇಕು ಅನ್ನೋದೇ ನನ್ನ ಆಸೆ. ಹಾಗಾಗಿ ಯಾರು ಕ್ಲಾಸ್ ತಪ್ಪಿಸ್ಕೋಬಾರ್ದು, ಸರಿಯಾಗಿ ಕ್ಲಾಸಿಗೆ ಬರ್ಬೇಕು, ಕಲಿಬೇಕು ಅಂತ. ನಮ್ಮ ಮಕ್ಕಳಲ್ಲಿ ಬಹಳ ಖುಷಿ ಆಯ್ತು ನನಗೆ, ತುಂಬಾ ಚೆನ್ನಾಗಿದೆ ಪ್ರೋಗ್ರೆಸ್ಸು. ನಾನು ಬಂದಾಗ ತುಂಬಾ ಕಷ್ಟವಾಗಿತ್ತು. ಆಗ ಎಲ್ರೂ ಮೀಟಿಂಗ್ ಎಲ್ಲ ಮಾಡಿದಾಗೆಲ್ಲಾನು ನಾವು TC ತಗೊಂತೀವಿ, ನಾವು ಅಲ್ಲಿ ಹೋಗ್ತೀವಿ ಇಲ್ಲಿ ಹೋಗ್ತೀವಿ ಅಂತಂದಾಗ ಅವರಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ, ದಯವಿಟ್ಟು ನನಗೆ 6 ತಿಂಗಳ ಅವಕಾಶ ಕೊಡಿ. 6 ತಿಂಗಳಲ್ಲಿ ಏನಾದ್ರೂ ನಾನು ನಿಮ್ಮ ಮಕ್ಕಳಲ್ಲಿ ಬದಲಾವಣೆ ತರ್ಲಿಲ್ಲ ಅಂತಂದ್ರೆ, ನಿಮ್ಗೆ ಸಮಾಧಾನ ಆಗ್ಲಿಲ್ಲ ಅಂದ್ರೆ ಅವಾಗ ಬನ್ನಿ, ನಾನಾಗ್ ನಾನೇ ನಿಮ್ TC ಕೊಟ್ಬಿಡ್ತೀನಿ ಅಂತ ಹೇಳಿದೆ. ಆದ್ರೆ ಯಾರು 4 ವರ್ಷ ಆಯ್ತು ನನಗೆ ಬಂದು ನಮ್ಗೆ TC ಕೊಡಿ ಸರ್ ಅಂತ ಕೇಳಿದವ್ರೆ ಇಲ್ಲ. ಯಾಕಂದ್ರೆ ನಮ್ಮ ಮಕ್ಕಳಲ್ಲಿ ಪ್ರೋಗ್ರೆಸ್ ಒಂದಷ್ಟೊಂದು ಅಭಿವೃದ್ಧಿ ಆಗ್ತಾ ಇದೆ. ನಾಗರಾಜ್ ಸರ್ ಅವರು ಬಂದಿದ್ದ ದಿವ್ಸನೇ ನಾನು ಆಫೀಸ್ಗೆ ಹೋಗಿದ್ದೆ. ಅವ್ರು ಬಂದಿದ್ದ ದಿವಸ ನೋಡಿ, ಏನು ಶಾಲೆ ಇದೆ ಪಾಪ, ಕಟ್ಟಡ ಇಲ್ಲ ಇಲ್ಲ ವಾಶ್ ಎಲ್ಲ ಈ ತರ ಇದೆಯಲ್ಲ, ಯಾವ ರೀತಿ ಇವರು ನಿರ್ವಹಣೆ ಮಾಡ್ತಾರೆ ಅಂತಕ್ಕಂಥ ಒಂದು ಮಾತು ಬಂತು ನಾಗರಾಜ್ ಸರ್ ಅವ್ರ ಹತ್ರ. ಯಾಕೆ ಅಂತಂದಾಗ ಒಂದು ಶಾಲೆ ಅಭಿವೃದ್ಧಿ ಹೇಗಾಗ್ಬೇಕು ಅಂತಂದ್ರೆ ಒಳ್ಳೆ ಬಿಲ್ಡಿಂಗ್ ಇರಬೇಕು, ಟಾಯ್ಲೆಟ್ಸ್ ಇರಬೇಕು, ನೋಡೋದಕ್ಕೆ ತುಂಬಾ ಲುಕ್ ಇರಬೇಕು, ವಿಶಾಲವಾದಂತ ಆಟದ ಮೈದಾನ ಇರಬೇಕು, ಊರೆಲ್ಲ ಶುದ್ಧವಾದಂತ ವಾತಾವರಣ ಇರಬೇಕು. ಇವೆಲ್ಲ ಇದ್ದಾಗಲೇ ಇದೊಂದು ಅಭಿವೃದ್ಧಿ ಆಗಿರ್ತಕ್ಕಂಥ ಶಾಲೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸುತ್ತೆ. ಆದ್ರೆ ಇಲ್ಲಿ ಆ ತರದ ವಾತಾವರಣ ಎಲ್ಲೂ ಕಾಣಿಸ್ಲಿಲ್ಲ. ಯಾಕೆ ಕಾಣಿಸ್ಲಿಲ್ಲ ಅಂತಂದ್ರೆ ನಾವು ತುಂಬಾ ಜೀರೋನಿಂದ ಬಂದಿರತಕ್ಕಂಥವ್ರು. ನಮ್ಮ ಕಟ್ಟಡಗಳು ಹೇಗಿತ್ತು, ನಮ್ಮ ಪರಿಸ್ಥಿತಿ ಹೇಗಿತ್ತು ಅನ್ನೋದು ನೀವೆಲ್ಲ ಕಂಡಿದ್ದೀರಾ. ಆದ್ರೆ ಆ ಹಂತದಿಂದ ಈ ಹಂತಕ್ಕೆ ಬರುವಷ್ಟೊಳಗೆ ನಿಮ್ಗೆ ಖುಷಿ ಆಯ್ತು, ಓ ನಮ್ಮ ಸ್ಕೂಲ್ ಅಭಿವೃದ್ಧಿ ಆಗಿದೆ ಅಂತ. ಕಟ್ಟಡದಲ್ಲೂ ಆಗಿದೆ, ಬಿಸಿ ಊಟದಲ್ಲೂ ಆಗಿದೆ, ಟಾಯ್ಲೆಟ್ಸ್ ಅಲ್ಲೂ ಆಗಿದೆ, ನಮ್ಮ ಮಕ್ಕಳಲ್ಲಿ ಏನೋ ಒಂದಷ್ಟು ಪ್ರೋಗ್ರೆಸ್ ಆಗಿದೆ ಅಂತಕ್ಕಂಥ ಒಂದು ಭಾವನೆ ನಿಮ್ಮಲ್ಲಿ ಬಂತು. ಆದ್ರೆ ನಾಗರಾಜ್ ಸರ್ಗೆ ಏನಿಸ್ತು, ಯಾಕೆ ಈ ಶಾಲೆ ಇಷ್ಟೊಂದು ಪೂರಾಗಿದೆ ಅಂತ. ಅದೇ ನಾನು ಹೇಳಿದೆ ಸರ್ಗೆ, ಸರ್ ಯಾವ ಜನ ಎಷ್ಟು ಪ್ರೀತಿ ಮಾಡ್ತಾರೆ ಅನ್ನೋದು ನಮ್ಗೆ ಮೇಲ್ನೋಟ ಗೊತ್ತಾಗಲ್ಲ, ಮುಂದೆ ಒಂದಷ್ಟು ದಿನ ಕೆಲಸ ಮಾಡಿ ನೋಡಿ ಸರ್, ಅವತ್ತು ನಿಮ್ಗೆ ಎಷ್ಟು ಪ್ರೀತಿ ಸಿಗುತ್ತೆ ಅಂತ ನಾನು ಹೇಳಿದ್ದೀನಿ. ನಿಜವಾಗ್ಲೂ ಹೇಳ್ತೀನಿ, ನಾಗರಾಜ್ ಸರ್ ಅವರಾಗಿರ್ಬೋದು, ನಮ್ಮ ನಾರಾಯಣ ಸ್ವಾಮಿ ಅವರಾಗಿರ್ಬೋದು, ನಮ್ಮ ಮೇಡಮ್ನವರಾಗಿರ್ಬೋದು, ಇವರು ಖಂಡಿತವಾಗ್ಲೂ ಇನ್ನಷ್ಟು ಅಭಿವೃದ್ಧಿ ಮಾಡೇ ಮಾಡ್ತಾರೆ. ಇವತ್ತು ತುಂಬಿದ ಸಭೆಯಲ್ಲಿ ನಾನು ಹೇಳ್ತಾ ಇದ್ದೀನಿ, ಇವ್ರು ಯಾರೂನು ಕೆಲಸಕ್ಕೆ ಸೋಮಾರಿಗಳಲ್ಲ, ಇವ್ರು ಯಾರೂನು ಕೆಲಸ ಮಾಡೋದ್ರಲ್ಲಿ ನಿರ್ಲಕ್ಷ್ಯ ವಹಿಸೋದಿಲ್ಲ. ನಾಗರಾಜ್ ಅವರು ಕೋಲಾರ ಹತ್ರ ಒಂದು ಹಳ್ಳಿ, ಆ ಹಳ್ಳಿಯಿಂದ ಅವರು 9:30ಗೆ 9:45ಗೆ ಇಲ್ಲಿರ್ತಾರೆ. ಕರ್ತವ್ಯದಲ್ಲಿ ತುಂಬಾ ಆನೆಸ್ಟ್ ಅವರು, ತುಂಬಾ ಹೆಸರು ಮಾಡಿರ್ತಕ್ಕಂಥವ್ರು, ಮುಳಬಾಗಲ್ ತಾಲೂಕಲ್ಲೇ ಇದ್ದಂಥವ್ರು ಅವರು ತುಂಬಾ ಹೆಸರು ಮಾಡ್ಕೊಂಡಿದ್ದಾರೆ. ಈ ದಿನ ನಾನು ಚಾರ್ಜ್ ಅನ್ನು ಅವ್ರಿಗೆ ಕೊಡೋಣ ಅಂತ ನಾನು ತೀರ್ಮಾನ ಮಾಡಿದ್ದೀನಿ. ಯಾಕೆ ತೀರ್ಮಾನ ಮಾಡಿದ್ದೀನಿ ಅಂತಂದ್ರೆ, ನಮ್ಮ ಮೇಡಮ್ನವರು ಈ ಶಾಲೆ ಸೀನಿಯರ್ ಇರ್ಬೋದು, ನಾರಾಯಣ ಸ್ವಾಮಿ ಅವರು ನನ್ನ ಜೊತೆನೆ, ಅವರು ಸುಮಾರು 30 ವರ್ಷ ಸರ್ವಿಸ್ ಆಗಿರ್ತಕ್ಕಂಥವ್ರು. ಆದ್ರೂ ಕೂಡ ನಾನು ನಾಗರಾಜ್ ಸರ್ಗೆ ನಾನು ಚಾರ್ಜ್ ಕೊಡ್ಬೇಕು ಅಂತೇಳಿ ನಮ್ಮ SDM ಸರ್ಗೆಲ್ಲ ಹೇಳಿದ್ದೀನಿ. ಯಾಕೆ ಹೇಳಿದ್ದೀನಿ ಅಂತಂದ್ರೆ, ಸ್ವಲ್ಪ ಒಡನಾಟ ಇದೆ ಅವರಿಗೆ, ಜಿಲ್ಲಾ ಹಂತದಲ್ಲಿ ತಾಲೂಕು ಹಂತದಲ್ಲಿ ಅಧಿಕಾರಿಗಳನ್ನ ಭೇಟಿ ಮಾಡುವಂತ ಒಂದು ಶಕ್ತಿ ಅವರಿಗಿದೆ. ಎಲ್ಲಿ ಬೇಕಾದ್ರೂ ಹೋಗಿ ಫೈಟ್ ಮಾಡಿ ನಮ್ಮ ಶಾಲೆಗೆ ಏನ್ ಬೇಕು ಹಾಕ್ಸ್ಕೊಂಡ್ಬರುವಂತ ಶಕ್ತಿ ಅವರಿಗಿದೆ. ತುಂಬಾ ಚತುರರಿದ್ದಾರೆ, ತುಂಬಾ ಬುದ್ಧಿವಂತರಿದ್ದಾರೆ. ಹಾಗಾಗಿ ಜವಾಬ್ದಾರಿಯನ್ನು ಅವ್ರಿಗೆ ವಹಿಸಿದಾಗ ಈ ಶಾಲೆ ಇನ್ನಷ್ಟು ಅಭಿವೃದ್ಧಿ ಆಗುತ್ತೆ ಅಂತ ಉದ್ದೇಶದಿಂದ ನಾನು ನಮ್ಮ SDM sir ಎಲ್ಲ ಹೇಳಿದ್ದೀನಿ. ಮೇಡಮ್ ಅವ್ರು ನಾನು ಚಾರ್ಜ್ ಕೊಟ್ಟಿದ್ದೀನಿ, ತಾತ್ಕಾಲಿಕವಾಗಿ ನಾನು ಕೊಟ್ಟಿದ್ದೀನಿ ಚಾರ್ಜ್ ಅಷ್ಟೇ, ಸಂಪೂರ್ಣವಾದ ಚಾರ್ಜ್ ನಾನು ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅಂತಂದ್ರೆ ನಮ್ಮ ನಾರಾಯಣ ಸ್ವಾಮಿ ಸರ್ ಅವ್ರು ಬರೋ ಸ್ವಲ್ಪ ತಡ ಆಯ್ತು, ಅವ್ರಿಗೆ ಆರ್ಡರ್ ಬರೋ ತಡ ಆಯ್ತು, ಹಾಗಾಗಿ ಅವ್ರಿಗೋಸ್ಕರ ವೇಟಿಂಗ್ ಅಲ್ಲಿ ಇದ್ದೋಗಿದ್ದೀನಿ. ಈಗ ನಾಳೆ ಕೂತ್ಕೊಂಡು 3 ಜನ ಕೂತ್ಕೊಂಡು ಯಾರಿಗೆ ಹಂಚಿಕೆ ಮಾಡ್ಬೇಕು, ಯಾರಿಗೇನು ನಾವು ನಾಗರಾಜ್ ಸರ್ಗೆ ಕೊಡೋದು. ಸರ್ ನಾಗರಾಜ್ ಸರ್ ಅವರು, ನೀವು ಎರಡನೇ ಮಾತು ಇಲ್ಲ, ನೀವು ಬಿಸಿ ಊಟ ಅವ್ರಿಗೆ ಕೊಡಿ, ಚಾರ್ಜ್ ಇವ್ರಿಗೆ ಕೊಡಿ, ಇಲ್ಲ. ಒಂದು ಮನೆಗೆ ಒಬ್ಬರೇ ಯಜಮಾನ್ರು ಇರ್ಬೇಕು. 3-4 ಜನ ಯಜಮಾನ್ರಿದ್ದಾಗ ಅವ್ರದೊಂದ್ ಕೆಲಸ ಇವ್ರದೊಂದ್ ಕೆಲಸ, ದೊಡ್ಡ ಸ್ಥಾನ ಜಾಸ್ತಿ ಆಗೋಗುತ್ತೆ, ಆಗ ಕುಟುಂಬ ಚೆನ್ನಾಗಿರಲ್ಲ. ಹಾಗಾಗಿ ಎಲ್ಲ ಜವಾಬ್ದಾರಿಯನ್ನು ನೀವು ವಹಿಸ್ಕೊಳ್ಳಿ. ನಾನು ಇವತ್ತು ತುಂಬಿದ ಸಭೆಯಲ್ಲಿ ಹೇಳ್ತಾ ಇದ್ದೀನಿ, ನಮ್ಮವರೆಲ್ಲ ತುಂಬಾ ತುಂಬಾ ಸಹೃದಯರಿದ್ದಾರೆ ಸರ್. ಇವತ್ತು ನಾನು tie, belt, ID card, notebook, ಪುಸ್ತಕ, ಪೆನ್ನು, ದಿನಕ್ಕೊಂದು ಯೂನಿಫಾರ್ಮು, ಒಳ್ಳೊಳ್ಳೆ ಊಟ ಕೊಡ್ತಾ ಇದ್ದೀನಿ ಅಂತಂದ್ರೆ ನನ್ನ ಜೋಬಿಂದ ನಾನು ಯಾರಿಗೂ ಕೊಟ್ಟಿಲ್ಲ ಸರ್. ಇಲ್ಲ ಇಲ್ಲ, ದಾನಿಗಳಿದ್ದಾರೆ, ರವೀಣ್ಣ ಅವರಿದ್ದಾರೆ, ನಮ್ಮ ಮೆಂಬರು ಕೃಷ್ಣಪ್ಪ ಅವರು ಇದ್ದಾರೆ, ಮತ್ತೆ ಇನ್ನೊಬ್ರು ಬೆಂಗಳೂರಲ್ಲಿ ಕೃಷ್ಣಣ್ಣ ಅವರು ಇದ್ದಾರೆ, ಮತ್ತೆ ಬೆಂಗಳೂರಲ್ಲಿ ಇನ್ನೊಬ್ರು ಇದ್ದಾರೆ. ನಾನು ಅವರೆಲ್ಲನೂ ನಿಮ್ಗೆ ಮಾತಾಡಿಸ್ತೀನಿ, ಅವ್ರ ಕಾಂಟ್ಯಾಕ್ಟ್ ನಂಬರ್ಸ್ ಕೊಡಿಸ್ತೀನಿ.
ಅವರೆಲ್ಲ ಒಂದು ಕಾಂಟ್ಯಾಕ್ಟ್ ನಂಬರ್ಸ್ ನಾನು ಕೊಡಿಸ್ತೀನಿ. ಒಂದು ವಿಚಾರ ಉಳ್ಕೊಂಡ್ಬಿಟ್ಟಿದೆ ಇಲ್ಲಿ. ನಮ್ಮೆಲ್ಲರ ಆಸೆ ಏನಿತ್ತು ಅಂತಂದ್ರೆ, ಇದನ್ನ ನಾನು ನಮ್ಮ ನಾಗರಾಜ್ ಸರ್, ನಾರಾಯಣ ಸ್ವಾಮಿ ಅವರು, ನಮ್ಮ ಮೇಡಮ್ನವ್ರ ಮುಂದೆ ನಾನು ನಿವೇದನೆ ಮಾಡ್ಕೊಳಕ್ ಇಷ್ಟಪಡ್ತೀನಿ. ನಾವೊಂದು ಸ್ಕೂಲ್ ಡೇ ಮಾಡಬೇಕು ಅಂತೇಳಿ ಡಿಸೈಡ್ ಮಾಡಿದ್ವಿ. ಸ್ಕೂಲ್ ಡೇ ಮಾಡಬೇಕು, ಅದ್ದೂರಿಯ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದ್ವಿ. ಯಾಕೋ ನಾನು ಡಿಸೆಂಬರ್ ಅಲ್ಲಿ ಅಥವಾ ಜನವರಿ ಫಸ್ಟ್ ವೀಕಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಅನ್ಕೊಂಡ್ವಿ. ಅಷ್ಟು ಬೇಗ ಈಗ ನನಗೆ ಬೇರೆ ಕಡೆಗೆ ಯಾಕೆ ಬಂತು. ನನ್ನ ಒಂದು ಆಸೆ ಏನಿತ್ತು ಅದನ್ನ ನೀವು ಫುಲ್ಫಿಲ್ ಮಾಡ್ಕೊಡ್ಬೇಕು. ನೀವು ಮೂರು ಜನನು ಸೇರ್ಬೇಕು, ಫುಲ್ಫಿಲ್ ಮಾಡ್ಕೊಡ್ಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಂಪನ್ಮೂಲಗಳು ಏನಿದೆಯೋ ಎಲ್ಲವನ್ನು ನಾನು ನಿಮ್ಗೆ ದಾನಿಗಳನ್ನ ಹಿಡಿದು ಅದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀನಿ. ಯಾಕಂತಂದ್ರೆ ನಮ್ಮ ಮಕ್ಕಳಲ್ಲಿ ತುಂಬಾ ಕಲೆ ಇದೆ. ಆ ಕಲೆಯನ್ನ ಆ ಪೇರೆಂಟ್ಸ್ ನೋಡಿ ಆಸೆ ಪಡಬೇಕು, ಕಣ್ ತುಂಬಿಸ್ಕೋಬೇಕು ಅನ್ನೋ ಆಸೆ ತುಂಬಾ ಕುತೂಹಲ ಇದೆ. ಹಾಗಾಗಿ ತಾವು ಇದನ್ನ ನಡೆಸ್ಕೊಡ್ಬೇಕು. ಮತ್ತೆ ನನ್ನ ಆಸೆ ಒಂದೇ ಒಂದು ಆಸೆ ಉಳ್ಕೊಂಡ್ಬಿಟ್ಟಿದೆ. ಶಾಲೆ ಎಲ್ಲ ಆಗ್ಬೇಕು, ಕಾಂಪೌಂಡ್ ಆಗ್ಬೇಕು, ಒಂದು ಗೇಟ್ ಇಟ್ಬೇಕು, ಡಿಜಿಟಲ್ ಬೋರ್ಡ್ ಆಗ್ಬೇಕು, ಫುಲ್ ಡ್ರಾಯಿಂಗ್ ಮಾಡಿಸ್ಬೇಕು, ಕಲರ್ಫುಲ್ ಆಗಿ ಮಾಡ್ಬೇಕು ಅಂತಕ್ಕಂಥ ಆಸೆ ನನ್ನಲ್ಲಿ ಇತ್ತು. ಯಾಕೋ ಅದೊಂದು ಸ್ವಲ್ಪ ಉಳ್ಕೊಂಡ್ಬಿಟ್ಟಿದೆ. ಇನ್ನು ಉಳಿದಿರ್ತಕ್ಕಂಥ ಕೆಲಸಗಳನ್ನೆಲ್ಲನೂ ನಮ್ಮ ಮೇಡಮ್ನವರಾಗಿರ್ಬೋದು, ನಾಗರಾಜ್ ಸರ್ ಆಗಿರ್ಬೋದು, ನಾರಾಯಣಸ್ವಾಮಿ ಸರ್ ಆಗಿರ್ಬೋದು, ಅವರೆಲ್ಲ ತುಂಬಿಸ್ಕೊಡ್ತಾರೆ ಅಂತ ಹೇಳ್ತಾ, ನನ್ನ ಜೀವ ಇರೋ ತನಕ ಚದುಮನಹಳ್ಳಿ ಶಾಲೆ, ಚದುಮನಹಳ್ಳಿ ಜನಗಳನ್ನ ನಾನು ಎಂದಿಗೂ ಮರೆಯೋದಿಲ್ಲ. ಯಾಕಂತಂದ್ರೆ ಇಷ್ಟೊಂದು ಆದರ ಅಭಿಮಾನಗಳನ್ನ ತೋರಿಸಿರ್ತಕ್ಕಂಥವ್ರು ನೀವು. ಇವತ್ತು ನಾನು ಈ ಶಾಲೆಯಿಂದ ಹೋಗ್ಬೋದು, ದೈಹಿಕವಾಗಿ ನಾನು ಆಚೆ ಹೋಗ್ತಾ ಇದ್ದೀನಿ, ಮಾನಸಿಕವಾಗಿ ನಾನು ಆಚೆ ಹೋಗಿಲ್ಲ. ಇವತ್ತಿಗೂ ನಾನು ರಿಟೈರ್ಡ್ ಆಗೋವರೆಗೂ, ನಾನು ಬದುಕಿರೋವರೆಗೂ ಇದು ನನ್ನ ಶಾಲೆನೇ. ನನಗೆ ಬೇರೆ ಕಡೆಯಿಂದ ಯಾವುದೇ ಸಂಪನ್ಮೂಲ ಸಿಗ್ಲಿ, ಯಾರೋ ಒಂದು ದಾನಿ ಸಿಗ್ಲಿ, ನೋಟ್ಬುಕ್ ಕೊಡ್ತೀವಿ, ಬ್ಯಾಗ್ ಕೊಡ್ತೀವಿ, ಪೆನ್ ಕೊಡ್ತೀವಿ, ಯಾರು ಕೊಟ್ರು ಫಸ್ಟ್ ನಾನು ತಲುಪಿಸೋದು ನಮ್ಮ ಚದುಮನಹಳ್ಳಿ ಶಾಲೆಗೆ. ನಾನು ಬೇರೆ ಕ್ಲಸ್ಟರ್ಗೆ ಹೋಗಿರ್ಬೋದು, ಬೇರೆ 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 ಕಡೆ ಕೆಲಸ ಮಾಡ್ಬೋದು, ಆದ್ರೆ ಮೊದಲನೇ ಪ್ರಾಧಾನ್ಯತೆ ನಮ್ಮ ಶಾಲೆಗೆ. ನಮ್ಮ ಶಾಲೆ ಆದ್ಮೇಲೆನೆ ನಾನು ಬೇರೆ ಏನಾದ್ರು ನೋಡ್ತೀನಿ. ಹಾಗೇನೆ ನೀವು ಯಾರು ದಯವಿಟ್ಟು ಮಕ್ಕಳನ್ನ ಶಾಲೆಯಿಂದ ಬಿಡಿಸ್ಬೇಡಿ. ಯಾಕಂತಂದ್ರೆ ಇವತ್ತು ಶಿಕ್ಷಣ ಇಲ್ಲ ಅಂತಂದ್ರೆ ಮುಂದೆ ನಾವು ಬದುಕೋದಕ್ಕೆ ಆಗೋದೇ ಇಲ್ಲ. ಶಿಕ್ಷಣದ ವ್ಯವಸ್ಥೆ ತುಂಬಾ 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 ಮೇಲ್ದರ್ಜೆಗೆ ಹೋಗ್ತಾ ಇದೆ ಇವಾಗ. IIT ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಮೆಡಿಕಲ್ ಕೋರ್ಸ್ಗಳಾಗಿರ್ಬೋದು, ಅಥವಾ ಇನ್ನೂ ಬೇಕಾದ ಈಗ ಹೊಸ ಇದು ಬರ್ತಾ ಇದೆ ಒಂದು technology, AI technology, artificial intelligence ಅಂತ ಹೇಳ್ಬಿಟ್ಟು. ನೋಡಿ, ಅದು ಎಷ್ಟು ಅದ್ಭುತವಾಗಿದೆ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಶಿಕ್ಷಕರ ಅವಶ್ಯಕತೆನೇ ಇಲ್ಲ. ಒಬ್ಬ ಶಿಕ್ಷಕ ಬೇಕು ಒಂದು ಶಾಲೆಗೆಲ್ಲಾನು. ಏನಕ್ಕೆ? ಬೀಗ ತೆಗಿಯಕ್ಕೆ, ಕಸ ಗುಡ್ಸೋಕೆ, ಅಡಿಗೆ ಹಾಕ್ಸೋಕೆ, ಮಾಡ್ಸೋಕೆ, ಬೀಗಗಳು ಹಾಕೊಂಡು ಹೋಗೋಕೆ ಅಷ್ಟೇ ಮಾತ್ರ ಶಿಕ್ಷಕ ಬೇಕು. ಮುಂದೆ ಪಾಠ ಮಾಡ್ಲಿಕ್ಕೆ ಶಿಕ್ಷಕರು ಬೇಕಾಗಿಲ್ಲ. ಈಗ ನಾನು ಬ್ಯಾಗ್, ಲಂಚ್ ಬ್ಯಾಗ್ ಕೊಡ್ಬೇಕು, ವ್ಯಾನ್ ಹತ್ಸ್ಬೇಕು. ಆದ್ರೆ ಅಲ್ಲಿ ಹೋಗಿ ಅಲ್ಲಿ ಏನ್ ವ್ಯವಸ್ಥೆ, ಯಾವ ರೀತಿಯಲ್ಲಿ ಶಿಕ್ಷಣ ಪಡ್ಕೋತಾ ಇದ್ದಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ನಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ಒಂದು ಧರ್ಮಸ್ಥಳ ಸಂಘದಲ್ಲೋ ಅಥವಾ ಇನ್ನೊಂದು ಸಂಘದಲ್ಲೋ ಸಾಲ ಆದ್ರೂ ಮಾಡ್ಬೇಕು, ತಗೊಂಡೋಗ್ಬೇಕು, ಕಟ್ಟಬೇಕು.
ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ಕನ್ನಡ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನಾದ್ರೂ ಒಂದು ಉದ್ಯೋಗ ಅವಕಾಶ ಸಿಗ್ತಕ್ಕಂಥದ್ದು ಕಾನ್ವೆಂಟ್ಗಳಲ್ಲಿ ಇಲ್ಲ. ಕಾನ್ವೆಂಟ್ಗಳಲ್ಲಿ ಸಾಯಂಕಾಲ ಬರೋಕ್ಷಣಿಗೆ ಅಮ್ಮ ಬ್ಯಾಗ್ ತಗೊಂಡು ಎಲ್ಲಿ ತೆಗಿ, ಬುಕ್ ತೆಗಿ, ಏನ್ ಬರ್ಸಿದ್ದಾರೆ, ಏನ್ ಬರೀಬೇಕು ಅಂತ ಹೇಳಿ ನೀವು ಕೈ ಹಿಡಿದು ಬರ್ಸ್ತೀರಿ ಹೊರತು ಆ ಮಕ್ಕಳು ಬರೆಯಲ್ಲ. ಅದೇ ಸರ್ಕಾರಿ ಶಾಲೆಗೆ ಬರ್ತಕ್ಕಂಥ ಮಕ್ಕಳಿಗೆ ಸ್ವಲ್ಪ ಫಾಲೋ ಅಪ್ ಮಾಡಿ, ಮಕ್ಕಳು ಎಷ್ಟು ಅದ್ಭುತವಾಗಿ ಎಲ್ಲಾ ರಂಗದಲ್ಲೂ ಕೂಡ ಮಕ್ಕಳು ಮುಂದಿರ್ತಾರೆ. ದಯವಿಟ್ಟು ಯಾರು ಕಾನ್ವೆಂಟ್ ಆಸೆ ಇಟ್ಕೋಬೇಡಿ. ಮುಂದಿನ ದಿನಗಳಲ್ಲಿ ಇನ್ನೊಂದು 4-5 ವರ್ಷಕ್ಕೆ ಎಲ್ಲ ಶಾಲೆಗಳು ಮುಚ್ಚೋಗ್ತವೆ, ಸರ್ಕಾರಿ ಶಾಲೆಗಳೆಲ್ಲ ಮುಚ್ಚೋಗ್ತವೆ. ಹೋಬಳಿಗೆ ಒಂದ್ ಶಾಲೆ ಅಥವಾ ಪಂಚಾಯತಿಗೆ ಒಂದ್ ಶಾಲೆ ಆಗುತ್ತೆ. ಇದೇ ವ್ಯಾನ್ಗಳೇ ಬರ್ತವೆ ಮತ್ತೆ ನಿಮ್ಮ ಮಕ್ಕಳು ಕರ್ಕೊಂಡು ಹೋಗಕ್ಕೆ. ಈಗ ಬರ್ತಾ ಇರೋ ವ್ಯಾನ್ಗಳಿಗೆ ನೀವು ದುಡ್ಡು ಕಟ್ಟಬೇಕು, ಆಮೇಲೆ ಬರೋ ವ್ಯಾನ್ಗಳಿಗೆ ನೀವು ದುಡ್ಡು ಕಟ್ಟಷ್ಟಿಲ್ಲ, ಫ್ರೀ ಗೌರ್ಮೆಂಟ್ ಇಂದಾನೆ ಹಾಕ್ತಾರೆ. ಎಲ್ಲ ಟೀಚರ್ಸ್ ಅನ್ನ ಒಂದ್ ಕಡೆ ಹಾಕ್ತಾರೆ, ಎಲ್ಲ ಸ್ಕೂಲ್ಸ್ ಪಂಚಾಯತಿ ಸ್ಕೂಲ್ಸ್ ಎಲ್ಲ ಒಂದ್ ಕಡೆ ಹಾಕ್ತಾರೆ. ವ್ಯಾನ್ಗಳು ಬರ್ತವೆ, ಮಕ್ಕಳು ಕರ್ಕೊಂಡು ಹೋಗ್ತಾರೆ. ಅವಾಗ ಸಬ್ಜೆಕ್ಟ್ ಒಬ್ಬ ಟೀಚರ್ ಇರ್ತಾರೆ, ಎಲ್ಲ ಸಬ್ಜೆಕ್ಟ್ಗೂ ಟೀಚರ್ ಇರ್ತಾರೆ, ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ದಯವಿಟ್ಟು ಖಾಸಗಿ ಶಾಲೆಯ ವ್ಯಾಮೋಹವನ್ನ ಬಿಡಿ, ನಮ್ಮ ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಕಳಿಸ್ಕೊಡಿ. ನಮ್ಮ ಒಳ್ಳೆ ಸಿಬ್ಬಂದಿ ವರ್ಗ ಬಂದಿದ್ದಾರೆ, ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಮಕ್ಕಳಿಗೆ ನ್ಯಾಯವನ್ನು ಒದಗಿಸ್ಕೊಡ್ತಾರೆ ಅಂತ ಹೇಳ್ತಾ, ಹಾಗೇನೆ ಎಲ್ಲ SDMC ಅವರು, ಗ್ರಾಮಸ್ಥರು, ನಾನು 4 ವರ್ಷಗಳಿಂದ ಇಲ್ಲ ಕೆಲಸ ನಿರ್ವಹಿಸಿದ್ದೀನಿ. ನನ್ನ ಕಡೆಯಿಂದ ಏನಾದರೂ ಯಾರಿಗಾದ್ರೂ ನೋವಾಗಿದ್ರೆ, ಮನಸ್ಸಿಗೆ ಬೇಜಾರಾಗಿದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡ್ಬೇಕು ಅಂತೇಳಿ ನಾನು ನಿಮ್ಮನ್ನ ಕೇಳ್ಕೊಂತಾ ಇದ್ದೀನಿ. ಯಾಕಂತಂದ್ರೆ ಗೊತ್ತಿಲ್ದಂಗೇನೋ ಸಣ್ಣ ಪುಟ್ಟ ಕಷ್ಟ ಆಗಿರ್ತದೆ, ತೊಂದರೆಗಳಾಗಿರ್ತದೆ. ಒಬ್ರಿಗೆ ನ್ಯಾಯ ಆದಾಗ ಇನ್ನೊಬ್ರಿಗೆ ಅನ್ಯಾಯ ಆಗೇ ಆಗುತ್ತೆ. ಅಂತ ಸಂದರ್ಭದಲ್ಲಿ ನನ್ನನ್ನ ದೂಷಣೆ ಮಾಡುವಂತ ಒಂದು ಭೇದ ಭಾವ ಬೇಡ. ಯಾಕಂತಂದ್ರೆ ನಾನು ಈಗಾಗ್ಲೇ ಈ ಒಂದು ನೋವನ್ನು ನಾನು ಅನುಭವಿಸಿದ್ದೀನಿ. ಯಾವುದೋ ಒಂದು ಕೆಲಸ, ಅದು ಈ ಸಂದರ್ಭದಲ್ಲಿ ಹೇಳ್ಬೇಕೋ ಬೇಡವೋ ಗೊತ್ತಿಲ್ಲ. 14 ವರ್ಷಗಳ ಕಾಲ ಸಂಬಂಧ ಇಲ್ಲದೇ ಇರ್ತಕ್ಕಂತಹ ಒಬ್ಬ ವ್ಯಕ್ತಿ SDMC ಅಧ್ಯಕ್ಷರಾಗಿದ್ರು. ಶಾಲೆ ಕೆಲಸ ನಡ್ಕೊಂಡು ಹೋಗ್ತಾ ಇತ್ತು. ನಾನು ಇಲ್ಲಿ ಶಾಲೆಗೆ ಬಂದ್ಮೇಲೆ ಇದು ತಪ್ಪು, ಈ ತರ ಆಗ್ಬಾರ್ದು, ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳೇ ಇರ್ಬೇಕು, ಅವರ ಪೋಷಕರೇ ಇರ್ಬೇಕು ಅಂತ ಹೇಳಿ ನಾನು ವ್ಯವಸ್ಥೆಯನ್ನ ಬದಲಾಯಿಸಿದೆ. ಬದಲಾಯಿಸಿದಕ್ಕೆ ಕೆಲವರೆಲ್ಲ ಈಗಲೂ ನನ್ನ ಮೇಲೆ ದ್ವೇಷವನ್ನ ಸಾಧಿಸ್ತಾನೆ ಇದ್ದಾರೆ. ನಾನು ಯಾವುದೇ ರೀತಿಯಾದ ನನ್ನ ಸ್ವಾರ್ಥಕ್ಕಾಗಿ ನಾನು ಮಾಡಿಲ್ಲ. ಸರ್ಕಾರ ಏನ್ ಹೇಳುತ್ತೆ, ಕಾನೂನು ಏನಿದೆಯೋ ಅದನ್ನೇ ಮಾಡಿದ್ದೀನಿ. ನಾನು ಹೇಳಿದ್ದು ಇಷ್ಟೇ, ನೀವು ಇಷ್ಟ ಇದ್ದು ಈ ಊರಲ್ಲಿ ಇಟ್ಕೊಂಡ್ರು ಸರಿ, ಇಲ್ಲ ಈ ಊರು ಬಿಟ್ಟು ಹೋಗಪ್ಪ ಅಂದ್ರೂ ಸರಿ, ನಾನು ಹೋಗಕ್ ರೆಡಿ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು ಆವತ್ತೇ ಹೇಳಿದೆ. ಅದೇ ದಾಡಿನಲ್ಲಿ ನಮ್ಮ ನಾಗರಾಜ್ ಸರ್ ಅವರು ಇದ್ದಾರೆ, ಅವರು ಕೂಡ ಅಷ್ಟೇನೆ ಎಲ್ಲ ವ್ಯವಸ್ಥೆ ಕರೆಕ್ಟ್ ಆಗಿದ್ರೇನೆ ಇರ್ತಾರೆ. ಇಲ್ಲ ನೀವು ಬೇಡ ಹೋಗಪ್ಪ ಅಂತಂದ್ರೆ ಅವ್ರು ನಾಳೆನೇ ಬರೋದೇ ಇಲ್ಲ ಅವರು. ಇನ್ನೊಂದು ವಿಷಯ ಗೊತ್ತಾ, ಈಗ ನಿನ್ನೆ ಒಂದು ಆದೇಶ ಆಗಿದೆ ಸರ್, ಓದಿದ್ರ? ಯಾರು ಟ್ರಾನ್ಸ್ಫರ್ ಆಗಿ ಪ್ಲೇಸ್ ತಗೊಂಡಿದಾರೋ ಅವ್ರು ಅಲ್ಲಲ್ಲೇ ಇದ್ದು ಹೋಗ್ಬಿಡಿ, ಹೊಸ ಶಾಲೆಗೆ ಹೋಗ್ಬೇಡಿ ಅಂತ ಆದೇಶ ಆಗಿದೆ. ರಾತ್ರಿ 10 ಗಂಟೆನಲ್ಲಿ ಆದೇಶ ಬಂದಿದೆ, ಹೌದಲ್ವಾ?
ಇದ್ದೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಅಲ್ವಾ? ಅವ್ರ ಮನಸ್ಸು ಮಾಡಿದ್ರೆ ನಾಳೆ ಬರೋದೇ ಇಲ್ಲ, ಅವ್ರು ಇದ್ದೋಗ್ಬಿಡ್ಬೋದು. ಯಾಕಂದ್ರೆ ಒಂದು ಆದೇಶ ಇದೆ, ಆಯ್ತು ನಾನು ಇದೋಗ್ತೀನಿ ಅಂತ ಇದ್ದೋಗ್ಬೋದು. ಆದ್ರೆ ಆ ತರ ವ್ಯಕ್ತಿ ಅಲ್ಲ ಅವರು. ತುಂಬಾ ಚೆನ್ನಾಗಿ ಶಾಲೆಯನ್ನ ನಡೆಸ್ಕೊಂಡು ಹೋಗ್ತಕ್ಕಂಥವ್ರು, ತುಂಬಾ ತಿಳುವಳಿಕೆ ಇರ್ತಕ್ಕಂಥವ್ರು. ನಿಜವಾಗ್ಲೂ ಕೋದಂಡರಾಮಯ್ಯ ಅವ್ರನ್ನ ನೀವು ಮರೀತೀರಾ ಅಂತ ನಾನು ಹೇಳಿದ್ದೆ, ಖಂಡಿತ ಮರೀತೀರಾ. ಆ ತರದ ಒಂದು ವ್ಯವಸ್ಥೆಯನ್ನ ನಮ್ಮ ನಾಗರಾಜ್ ಸರ್, ನಮ್ಮ ನಾರಾಯಣ ಸ್ವಾಮಿ ಅವರು, ಮೇಡಮ್ ಅವರು ಮಾಡ್ತಾರೆ. ಹಾಗಾಗಿ ಇವತ್ತಿನ ದಿವಸ ಈ ಒಂದು ಸಭೆಯನ್ನ ಏರ್ಪಡಿಸಿ ನನ್ನ ಒಂದು ಕೆಲಸವನ್ನ ಗುರುತಿಸಿ ನನ್ನನ್ನ ನೀವು ಕಳಿಸ್ಕೊಡ್ತಾ ಇದ್ದೀರಾ. ನಾನು ತುಂಬಾ ಆಭಾರಿಯಾಗಿರ್ತೀನಿ. ಮೊದಲಿಗೆ ನಾನು ರವಿ ಅಣ್ಣ ಅವರಾಗಿರ್ಬೋದು, ನಮ್ಮ ಜೈಪಾಲ್ ಸರ್ ಅವರಾಗಿರ್ಬೋದು. ಜೈಪಾಲ್ ಸರ್ ಅವರು ನನಗೆ ಅಷ್ಟು ಪರಿಚಯ ಇರಲಿಲ್ಲ, ಮೊನ್ನೆ ಯಾವುದೋ ಒಂದು ಸೆನ್ಸಸ್ ಅಲ್ಲಿ ನನಗೆ ಸ್ವಲ್ಪ ಪರಿಚಯ ಆದ್ರು. ಹಾಗಾಗಿ ನಾಗಣ್ಣ ಅವರಾಗಿರ್ಬೋದು, ನಮ್ಮ SDMC Manjunath ಅವರಾಗಿರ್ಬೋದು, ರವಿ ಅವರಾಗಿರ್ಬೋದು, ಎಲ್ಲ SDMC ಅವ್ರಿಗೂ ನಾನು ತುಂಬಾ ಆಭಾರಿಯಾಗಿರುತ್ತೇನೆ. ದಯವಿಟ್ಟು ನನ್ನ ಕಡೆಯಿಂದ ಏನಾದರೂ ತಪ್ಪಾಗಿದ್ರೆ ಎಲ್ಲರೂ ಸೇರಿ ನಿಮ್ಮ ಮನೆಯ ಮಗ ಅಂತ ಹೇಳಿ ತಿಳ್ಕೊಂಡು ನನ್ನನ್ನು ಕ್ಷಮಿಸ್ತೀರಾ ಅಂತ ಭಾವಿಸಿ ಈ ನಾಲ್ಕು ಮಾತುಗಳನ್ನ ಆಡಲು ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಪ್ರತಿಯೊಬ್ಬರಿಗೂ ನಾನು ನಮಸ್ಕರಿಸಿ ನನ್ನ ಮಾತನ್ನ ತಿಳಿಸ್ತಾ ಇದ್ದೀನಿ. ಕ್ಷಮೆ ಇರಲಿ, ಕ್ಷಮೆ ಇರಲಿ. ನನ್ನ ಕಡೆಯಿಂದ ಏನಾದ್ರೂ ತಪ್ಪಾಗಿದ್ರೆ ಪದೇ ಪದೇ ನಾನು ಕೇಳ್ಕೊಂತೀನಿ, ದಯವಿಟ್ಟು ಕ್ಷಮಿಸಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ ಮಾತೆ.